ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಕಲನಾತ್ಮಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ SA-1 Model Question Paper 2024 ಅಂದರೆ ಪರಿಷ್ಕೃತ ಪಠ್ಯಪುಸ್ತಕದ ಪ್ರಕಾರ, ಅಂದ್ರೆ ಹೊಸ ಒಂದು ಈ ವರ್ಷದಲ್ಲಿ ಪಠ್ಯಪುಸ್ತಕದಲ್ಲಿ ಬದಲಾವಣೆ ಏನಾಗಿತ್ತಲ್ಲ, ಆ ಬದಲಾವಣೆಯನ್ನ ಆಗಿರುವಂತಹ ಘಟಕಗಳನ್ನ ಆಯ್ಕೆಯನ್ನ ಮಾಡಿಕೊಂಡು ನಾನು SA-1 Model Question Paper ಅಂದರೆ ಅರ್ಧವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ 8, ವಿಷಯ ಗಣಿತ, ಸಮಯ 1 ಗಂಟೆ 30 ನಿಮಿಷ, ಗರಿಷ್ಠ ಅಂಕಗಳು 40 ಅಂತ. ಈಗ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ 1 ಅಂಕದ 4 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ. ಒಂದನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳು ಡ್ಯಾಶ್ ನಲ್ಲಿ ಸಹವರ್ತನೀಯವಾಗಿಲ್ಲ. ಏನು ಭಾಗಾಕಾರ, ಗುಣಾಕಾರ, ಸಂಕಲನ ಅಥವಾ ಯಾವುದು ಅಲ್ಲ ಅನ್ನುವಂತಹ ಉತ್ತರವನ್ನು, ಯಾವುದಿದೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಡನೆ ಬರೀತಕ್ಕಂಥದ್ದು. ಇನ್ನ ಎರಡನೇ ಪ್ರಶ್ನೆ, A plus B is equal to B plus A, ಇದು ಸಂಕಲನದ ಯಾವ ನಿಯಮ? ಸಹವರ್ತನೆ ನಿಯಮ, ಪರಿವರ್ತನೆ ನಿಯಮ, ಅನ್ಯನ್ಯತೆ ನಿಯಮ, ಆವೃತ್ತ ನಿಯಮ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, 7x - 9 = 16 ಆದರೆ ಸಮೀಕರಣವನ್ನು ಬಿಡಿಸಿದಾಗ ಬರುವಂತಹ x ನ ಬೆಲೆ ಉತ್ತರವನ್ನು 4 ಉತ್ತರಗಳಲ್ಲಿ ಸೂಕ್ತವಾದ ಉತ್ತರವನ್ನು ಬಿಡಿಸಿ x ನ ಬೆಲೆಯನ್ನು ಬರೀತಕ್ಕಂಥದ್ದು. ಇನ್ನು ನಾಲ್ಕನೇದು, ಈ ಚತುರ್ಭುಜದಲ್ಲಿ x ಕೋನ ಅಂದ್ರೆ x ಅಂದ್ರೆ ಇಲ್ಲಿರುವಂತಹ ಈ ಒಂದು ಕೋನದ ಅಳತೆ ಎಷ್ಟು ಅಂತ ಉತ್ತರವನ್ನು ಕಂಡುಹಿಡಿಬೇಕು. 4 ಉತ್ತರಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಕೂಡ 4 ಅಂಕದ 4 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದು ಒಂದು ಅಂಕ, ಒಟ್ಟು 4 ಅಂಕಗಳು. ಪೈಥಾಗೋರಸನ ತ್ರಿವಳಿಗಳಿಗೆ ಒಂದು ಉದಾಹರಣೆಯನ್ನು ಬರೆಯಿರಿ. 2 ನಾಣ್ಯವನ್ನು ಚಿಮ್ಮಿದಾಗ ಬರುವ ಫಲಿತಾಂಶ ಗಣಗಳನ್ನು ಪಟ್ಟಿ ಮಾಡಿ. 2 ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಯಾವಾಗಲೂ ಏನಾಗಿರುತ್ತದೆ? ಒಂದು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳು ಯಾವುವು ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರಿತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕ ಅಂದ್ರೆ ಒಟ್ಟು 8 ಅಂಕಗಳು. ಒಂಬತ್ತನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ 1764ರ ವರ್ಗಮೂಲವನ್ನು ಕಂಡುಹಿಡಿಯಿರಿ. 10ನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆ ಎಂದರೇನು ಅಂತ ಬರೀಬೇಕು ಡೆಫಿನಿಷನ್ ಅನ್ನ. 11ನೇ ಪ್ರಶ್ನೆ, 3 into t - 3 = 5 into 2t + 1 ರೇಖಾತ್ಮಕ ಸಮೀಕರಣವನ್ನು ಸಂಕ್ಷೇಪಿಸಿ ಮತ್ತು ಅದನ್ನು ಬಿಡಿಸಿ. ಇನ್ನು 12ನೇ ಪ್ರಶ್ನೆ, 9 ಬಾಹುಗಳುಳ್ಳ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆ ಎಷ್ಟಿರುತ್ತೆ ಅಂತ ಕಂಡುಹಿಡಿಬೇಕು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 3 ಅಂಕದ ಪ್ರಶ್ನೆಗಳು. ಇಲ್ಲಿ ಒಟ್ಟು 4 ಪ್ರಶ್ನೆಗಳಿದ್ದು 12 ಅಂಕಗಳು.
13ನೇ ಪ್ರಶ್ನೆ, x divided by 2 minus 1 by 5 equal to x divide by 3 plus 1 by 4 ಅನ್ನ ಬಿಡಿಸಿ x ನ ಬೆಲೆಯನ್ನ ಕಂಡುಹಿಡಿಬೇಕು. 1024ರ ವರ್ಗಮೂಲವನ್ನ ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ. 15ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ವ್ಯತ್ಯಾಸ 66 ಮತ್ತು ಅವುಗಳ ಅನುಪಾತ 2:5, ಆ ಸಂಖ್ಯೆಗಳು ಯಾವುವು ಅಂತಕ್ಕಂಥ ಕಂಡುಹಿಡಿಬೇಕು. 16ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ. ಎಲ್ಲಾ ಆಯತಗಳು ಚೌಕಗಳಾಗಿವೆ, ಎಲ್ಲಾ ವಜ್ರಾಕೃತಿಗಳು ಪತಂಗಗಳಾಗಿರುತ್ತವೆ, ಎಲ್ಲಾ ಸಮಾಂತರ ಚತುರ್ಭುಜಗಳು ತ್ರಾಪಿಜ್ಯಗಳಾಗಿರುತ್ತವೆ ಅಂತ ಸೂಕ್ತವಾದ ಉತ್ತರವನ್ನು ಅಂದ್ರೆ ಸರಿಯೋ ಅಥವಾ ತಪ್ಪು ಅನ್ನುವಂಥ ಉತ್ತರವನ್ನು ಬರೀಬೇಕು. ಇನ್ನು 5ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಇಲ್ಲಿ 3 ಪ್ರಶ್ನೆಗಳಿವೆ, ಪ್ರತಿಯೊಂದು ಪ್ರಶ್ನೆಗೂ 4 ಅಂಕ, ಒಟ್ಟು ಅಂಕ 12. ಅವಿಭಾಜ್ಯ ಅಪವರ್ತನ ವಿಧಾನದಿಂದ 10,648ರ ಘನಮೂಲವನ್ನ ಕಂಡುಹಿಡ್ರಿ. 18ನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಪೈ ನಕ್ಷೆಯನ್ನು ರಚಿಸಿರಿ. ಬೇಕರಿಯ ವಸ್ತುಗಳು ಇಲ್ಲಿ ರೂಪಾಯಿಗಳನ್ನು ಕೊಡಲಾಗಿದೆ. ಸಾಧಾರಣ ಬ್ರೆಡ್ 320 ರೂಪಾಯಿ, ಫ್ರೂಟ್ ಬ್ರೆಡ್ 80 ರೂಪಾಯಿ, ಕೇಕ್ 160, ಬಿಸ್ಕತ್ಗಳು 120, ಇತರೆ 40, ಒಟ್ಟು 720 ಅಂತ. ಇದಕ್ಕೆ ನಾವು ಪೈ ನಕ್ಷೆಯನ್ನ ಹಾಕುವಂಥದ್ದು. ಇನ್ನು 19ನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಎರಡು ಗುಣಲಕ್ಷಣಗಳನ್ನ ಬರೆಯಿರಿ. ಅದು ಪ್ರತಿ ಹೊರಕೋನದ ಅಳತೆ 45 ಡಿಗ್ರಿ ಇರುವ ಒಂದು ನಿಯಮಿತ ಬಹುಭುಜದ ಬಾಹುಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ. ಆತ್ಮೀಯರೇ, 6ರಿಂದ 10ನೇ ತರಗತಿಯವರೆಗಿನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ 6ರಿಂದ 10ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತ SA-1 ಎಲ್ಲ 6ರಿಂದ 10ನೇ ತರಗತಿಯ ಎಲ್ಲ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತ SA-1 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಆ ನನ್ನ ವಿಡಿಯೋದಲ್ಲಿ ಹೋಗಿ ತಾವು ನೋಡಿದ್ದೆ ಆದರೆ ಪ್ರತಿಯೊಂದು 6ರಿಂದ 10ನೇ ತರಗತಿಯ ಗಣಿತ ವಿಷಯದ ಎಲ್ಲ SA-1 ಮಾದರಿ ಪ್ರಶ್ನೆ ಪತ್ರಿಕೆಗಳು ಲಭ್ಯವಿರುತ್ತವೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.